Uttara Kannada ಜಿಲ್ಲೆಯ ಮಲೆನಾಡಿನ ಆದಿದೇವತೆ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಇವತ್ತಿನಿಂದ ಚಾಲನೆ ಸಿಕ್ಕಿರತಕ್ಕಂಥದ್ದು. ಮೂಲ ದೇವಸ್ಥಾನದಿಂದ ಜಾತ್ರೆ ಗದ್ದುಗೆಗೆ ಶ್ರೀ ಮಾರಿಕಾಂಬೆ ವಿರಾಜಮಾನಳಾಗಿದ್ದಾಳೆ. ಇವತ್ತು ಮುಂಜಾನೆಯಿಂದ ಆರಂಭವಾದಂಥ ಒಂದು ರಥೋತ್ಸವ ಹನ್ನೆರಡು ಗಂಟೆಯಷ್ಟೊತ್ತಿಗೆ ಜಾತ್ರೆ ಗದ್ದುಗೆಗೆ ಬಂದು ತಲುಪಿತು. ಅದಾದ ಬಳಿಕ ಈಗ ಏನು ಒಂದು ಗಂಟೆಯಷ್ಟೊತ್ತಿಗೆ ದೇವಿ ಮಾರಿಕಾಂಬೆ ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನಳಾಗಿದ್ದಾಳೆ. ನಾವೀಗ ದೃಶ್ಯಾವಳಿಯನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಏನು ಗರ್ಭಗುಡಿಯಿಂದ ಅಂದ್ರೆ ಜಾತ್ರಾ ಗದ್ದುಗೆಯ ಗರ್ಭಗುಡಿಯಿಂದ ತೋರಿಸ್ತಾ ಇರುವಂತಹ ಒಂದು ದೃಶ್ಯಾವಳಿ ಇದು. ಇಲ್ಲಿ ಈಗಾಗಲೇ ಮಾರಿಕಾಂಬೆ ವಿರಾಜಮಾನಳಾಗಿರುವಂತಹ ಒಂದು ದೃಶ್ಯವನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇರತಕ್ಕಂಥದ್ದು. ಉತ್ತರ ಕನ್ನಡ ಜಿಲ್ಲೆ ಅಷ್ಟೇ ಅಲ್ಲದೆ ಇದು ದಕ್ಷಿಣ ಭಾರತದ ಅತಿ ದೊಡ್ಡ ಜಾತ್ರೆ ಎಂಬ ಹೆಗ್ಗಳಿಕೆ ಪಡೆದಿರತಕ್ಕಂಥದ್ದು. ಇನ್ನು ಒಂಬತ್ತು ದಿನಗಳ ಕಾಲ ಈ ಜಾತ್ರೆ ಉತ್ಸವ ನಡೆಯಲಿದೆ. ಬಳಿಕ ಇವತ್ತು ಬೆಳಿಗ್ಗೆ ಎಂಟು ಗಂಟೆಯ ಅಷ್ಟೊತ್ತಿಗೆ ದೇವಿಯನ್ನ ರಥ ರಥದಲ್ಲಿ ಕೂರಿಸಿ ಕರೆದುಕೊಂಡು ಬರಲಾಯಿತು. ಅದ್ದೂರಿಯಾದಂತಹ ಒಂದು ಶೋಭಾಯಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿ ಪಾಲ್ಗೊಂಡಿದ್ರು. ಅದಾನಂತರ ಒಂದು ಗಂಟೆ ಅಷ್ಟೊತ್ತಿಗೆ ಒಂದು ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲಿ ಜಾತ್ರಾ ಗದ್ದುಗೆಗೆ ದೇವಿಯನ್ನ ಕರೆದುಕೊಂಡು ಬಂದು ವಿರಾಜಮಾನವಾಗಿಸಲಾಗುತ್ತೆ. ಈಗಾಗಲೇ ಬಾಬುದಾರರ ಕುಟುಂಬದಾಗಿರ್ಬೋದು ಆ ಧಾರ್ಮಿಕ ಪದ್ಧತಿಯನ್ನ ಇಲ್ಲಿ ನೆರವೇರಿಸ್ತಿದ್ದಾರೆ. ಅದೇ ರೀತಿ ಅರ್ಚಕರ ಸಮೂಹ ಕೂಡ ಇಲ್ಲಿ ಇದೆ. ಅವರು ಸಹ ವಿವಿಧ ಧಾರ್ಮಿಕ ಪದ್ಧತಿಯನ್ನ ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಈಗಾಗಲೇ ದಿನ ಒಂದು ಎರಡರಿಂದ ಮೂರು ಲಕ್ಷ ಜನ ಭಕ್ತರು ಈಗ ಇಲ್ಲಿ ನೆರೆದಿರತಕ್ಕಂಥದ್ದು. ಅದೇ ರೀತಿ ಒಂಬತ್ತು ದಿನಗಳ ಕಾಲ ನಡೆಯುವಂತಹ ಒಂದು ಜಾತ್ರೆಯಲ್ಲಿ ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಜನ ಬರುವಂತಹ ಒಂದು ನಿರೀಕ್ಷೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ವ್ಯವಸ್ಥೆಯನ್ನ ಸಹ ಇಲ್ಲಿ ಮಾಡಿಕೊಳ್ಳಲಾಗಿರತಕ್ಕಂಥದ್ದು. ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಲಡ್ಡ ಪ್ರಸಾದದ ವ್ಯವಸ್ಥೆ ಆಗಿರ್ಬೋದು, ದೇವಿಗೆ ಹರಕೆ ಸಲ್ಲಿಸಲು ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಆಗಬಾರದು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಎಲ್ಲಾ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಿಕೊಳ್ಳಲಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಆಗಿರ್ಬೋದು, ಉತ್ತರ ಕನ್ನಡ ಜಿಲ್ಲಾಡಳಿತ ಆಗಿರ್ಬೋದು, ಅದೇ ರೀತಿ ಇಲ್ಲಿನ ಶಾಸಕ ಭೀಮಣ್ಣ ನಾಯ್ಕರವರ ಒಂದು ಮುತುವರ್ಜಿಯಿಂದ ಎಲ್ಲಾ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಿಕೊಂಡಿರತಕ್ಕಂಥದ್ದು.
ನಾಡಿನ ಸುಪ್ರಸಿದ್ಧ sirsi marikamba ಜಾತ್ರೆ ಹಲವಾರು ದಿನಗಳಿಂದ ಸಡಗರ ಸಂಭ್ರಮದಿಂದ ತಯಾರಿಗೊಂಡು ಇವತ್ತು ಬೆಳಗ್ಗೆ ಎಂಟು ಐವತ್ತೊಂಬತ್ತಕ್ಕೆ ತಾಯಿಯ ರಥ ಪ್ರಾರಂಭ ಆಗಿ ಡೊಳ್ಳು ಮಜಲು ಕುಣಿತ ಭಕ್ತಾದಿ ಲಕ್ಷಾಂತರ ಭಕ್ತಾದಿಗಳ ಹರ್ಷದಿಂದ ಈಗ ತಾಯಿಯ ಗದಿಗೆ ಬಂದು ತಾಯಿ ಪ್ರತಿಷ್ಠಾಪನೆ ಇನ್ನು ಮುಂದಾಗುವಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಒಂದೇ ಅಂತಲ್ಲ, ಅನೇಕ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಭಕ್ತ ಭಕ್ತಾದಿಗಳನ್ನು ಇಡೀ ನಗರ ಅವರನ್ನು ಸ್ವಾಗತ ಮಾಡುತ್ತೆ. ನಮ್ಮ ಎಲ್ಲ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ, ಪೊಲೀಸ್ ಇಲಾಖೆ, ನಮ್ಮ ದೇವಸ್ಥಾನದ ಧರ್ಮದರ್ಶಿ ಕಮಿಟಿಗಳು ಮತ್ತು ಊರಿನ ಎಲ್ಲ ಗಣ್ಯರು ಮತ್ತು ಇದಕ್ಕೆ ಹೆಚ್ಚಿನದಾಗಿ ಬಾಬಾದಾರರು, ಇವರೆಲ್ಲರ ಸಹಕಾರದಿಂದ ಹಲವಾರು ವರ್ಷಗಳಿಂದ ನಡೀತಾ ಬಂದಿರತಕ್ಕಂಥ ಈ marikamba ತಾಯಿಯ ಜಾತ್ರೆ ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ ಇವತ್ತು ತಾಯಿಯ ರಥೋತ್ಸವದೊಂದಿಗೆ ಇವತ್ತು ಗದ್ದಿಗೆಯನ್ನು ಅಲಂಕರಿಸಿರುವಂತಹದ್ದು. ನಾಳೆಯಿಂದ ಭಕ್ತಾದಿ ಭಕ್ತಾದಿಗಳಿಗೆ ಅದರ ಸೇವೆಯನ್ನು ಸಿಗುವಂತಹದ್ದು. ಹಾಗೆ ನಾಳೆ ಬೆಳಗ್ಗೆ ಐದು ಗಂಟೆಯಿಂದಲೇ ಎಲ್ಲ ಭಕ್ತಾದಿಗಳಿಗೆ ತಾಯಿಯ ಸೇವೆಯನ್ನು ಸಲ್ತಕ್ಕಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ತಮ್ಮ ಎಲ್ಲರ ಗಣ್ಯರ ಸಹಕಾರದೊಂದಿಗೆ ಈ ಒಂದು ಜಾತ್ರೆಯನ್ನು ಬಹಳ ಅರ್ಥಪೂರ್ವಕವಾಗಿ ನಡೆಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥದ್ದನ್ನ ಬಯಸ್ತೀನಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಶ್ರೀ marikamba ಜಾತ್ರೆಗೆ ಎಲ್ಲ ಭಕ್ತರ ಜನರನ್ನು ನಾನು ಸ್ವಾಗತ ಬಯಸ್ತೇನೆ. ದೇವಿ ಅತ್ಯಂತ ವಿಜೃಂಭಣೆ ರಥೋತ್ಸವದ ಮುಗಿಸಿ ಈಗ ಜಾತ್ರಾ ಗದಿಗೆಯಲ್ಲಿ ಪ್ರತಿಷ್ಠೆ ಆಗಿದ್ದಾಳೆ. ಸಾಯಂಕಾಲ ಬರ್ರಿ, ಸಾಯಂಕಾಲ ಆರು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆವರೆಗೆ ಜಾತ್ರಾ ವಿಧಿವಿಧಾನಗಳಿರ್ತಾವೆ ಇಲ್ಲಿ, ಅದನ್ನು ನಾವು ಕಂಪ್ಲೀಟ್ ಮಾಡ್ತೇವೆ. ಆಮೇಲೆ ಎಂದಿನಂತೆ ಬೆಳಗ್ಗೆ ಐದು ಗಂಟೆಯಿಂದ ಎಲ್ಲ ಸೇವೆಗಳು ಪ್ರಾರಂಭ ಆಗ್ತವೆ. ಎಲ್ಲ ಸಾಧಾರಣ ಅಜ್ವಾಸ್ ಮೂವತ್ತೈದು ಲಕ್ಷಕ್ಕೆ ಜನಗಳು ಬರ್ಬೋದು ಅಂತ ಅಂದಾಜು ಮಾಡಿ ನಾವು ನಮ್ಮ ಜೊತೆ ಈಗ ನಮ್ಮ ಶಾಸಕರಾದ ಭೀಮಣ್ಣವರಿದ್ದಾರೆ, ಸಂಪೂರ್ಣ ಸರ್ಕಾರ ನಮ್ಮ ಜೊತೆಗಿದೆ.
ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ ದಕ್ಷಿಣ ಭಾರತದ ಅತಿ ದೊಡ್ಡ ಜಾತ್ರೆ ಎಂದೇ ಹೆಗ್ಗಳಿಕೆ ಪಡೆದಿರತಕ್ಕಂಥ sirsi marikamba ದೇವಿಯ ಜಾತ್ರೆಗೆ ಇವತ್ತಿನಿಂದ ಚಾಲನೆ ಸಿಕ್ಕಿರತಕ್ಕಂಥದ್ದು. ಲಕ್ಷಾಂತರ ಭಕ್ತರು ಬಂದು ದೇವಿಯ ಒಂದು ದರ್ಶನ ಪಡಿತಾ ಇದ್ದಾರೆ. ನಾಳೆಯಿಂದ ಎಲ್ಲ ಸೇವಾ ಕಾರ್ಯಗಳು ಇಲ್ಲಿ ನಡೆಯಲಿದೆ. Darshan Naik, news eighteen, Sirsi.